ಇಲ್ಲಿ ನೋಡಿ, ನನ್ನ ಮಗ ದೋಸೆ ತಿಂತ. ಇವತ್ತು ನೀರು ದೋಸೆ. ನೀರು ದೋಸೆಗೆ ಒಂದು ಸ್ಪೆಷಲ್ ಚಟ್ನಿ ಮಾಡಿದ್ದೀನಿ, ಏನಂತ ತೋರಿಸ್ತೀನಿ ಬನ್ನಿ. ಬಾಡಿಗೆ ಅದು ಆಗ್ತಾ ಇದೆ. ಇಲ್ಲಿ ನೋಡಿ, ಇವನು ಇಲ್ಲೇ ಒಲೆ ಬುಡಕ್ಕೆ ಬರ್ತಾನೆ ಕೂತ್ಕೊಂತೀನಿ ಅಂತ. ಓಯ್, ನೀರು ದೋಸೆ ಸ್ಪೆಷಲ್ ಚಟ್ನಿ ಏನು ಗೊತ್ತಾ? ಮೂಲಂಗಿ, ಮೂಲಂಗಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಉಪ್ಪು, ಕಾಯಿ ಇಷ್ಟು ಹಾಕಿ ಮೂಲಂಗಿನ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಅಲ್ಲ ಮಗನೇ, ದೋಸೆ ಎಬ್ಸ್ಬೇಕೀಗ. ಓಹೋ, ಇಲ್ಲಿ ನೋಡಿ, ದೋಸೆ ಇದ್ರ ಜೊತೆಗೆ ಬರುತ್ತೆ ಎದ್ದು. ಬೆಳಗ್ಗೆನೆ ಇಲ್ಲೊಬ್ರಿಗೆ ಕೆಲಸ ಕೊಟ್ಟೀನಿ ನೋಡಿ, ಎಷ್ಟು ಇಮಾನ್ದಾರಿಯಾಗಿ ಕೆಲಸ ಮಾಡ್ತಿದ್ದಾರೆ ಅಂದರೆ ರಂಪ ಮಾಡಿಟ್ಟಾರೆ ಮನೆನೆಲ್ಲ. ಕ್ಲೀನ್ ಮಾಡಿಕೊಡ್ಲಿಲ್ಲ ಅಂದರೆ ಮತ್ತೇನಿಲ್ಲ.
ಓಕೆ, ಹಲೋ.
ಸುಮ್ಮನೆ ಅಪ್ಪ ಮಗಂಗೆ ಇಬ್ರಿಗೂ ಕೊಟ್ಟಿದ್ದೆ.
जय श्री श्याम।
ಮಗ ಸ್ವಲ್ಪ ಸೌಟ್ ಇಟ್ಕೊಂಡು ಹಂಗೆ ಅಲ್ಲಾಡ್ಸಿ ಬಂದ. ಇಲ್ಲಿ ನೋಡಿ ಬಂದ ನೀ.
इधर ही घर पे।
ಈಗ ಇಲ್ಲಿ ಅಪ್ಪಂಗೆ ಹಚ್ಚಿದ್ದೀನಿ ಕೆಲಸನ.
आ जा आ जा। नाश्ता मत करना, इधर ही कर। नाश्ता इधर ही कर लेंगे।
ದೋಸೆ ತಿನ್ನಿಸ್ತಾ ಇದ್ದೀನಿ ಅಜ್ಜ.
ಕಾಯಿ ಪಪ್ಪ ಕಾಯಿ.
ಪಪ್ಪ ಕಾಳು ಬಿಡಿಸ್ತದಾರಾ? ಓ, ಅಜ್ಜಂಗೆ ಹೇಳ್ತದನ್ರಿ.
ಆಯ್ತು ಮಗ.
ಹಾಂ, ದೋಸೆ ತಿಂತ ತಿಂತ ಮಾತಾಡ್, ತಗ ತಗ.
ಹೇಳಿ ಹೇಳಿ ಹೇಳಿ, ದೋಸೆ ತಿಂತ.
ಅಜ್ಜ.
ಹಾಂ, ಅಜ್ಜಿನಾ?
ಅಜ್ಜಿ.
ಈಗ ಅಜ್ಜಿ ಹತ್ರ ಹೋತ ಫೋನು.
ಓ ವಾ ಅಜ್ಜಿ ಗಿಜ್ಜಿ.
ಅಯ್ಯಯ್ಯೋ, ಒಂದು ಅನ್ಯಾಯ ಗುದ್ಲಿ.
ಹ್ಞೂ.
ಮತ್ತು ಅದನ್ನ ಯಾರು ಹೊತ್ಕೋದ್ರೆ ಮತ್ತೆ.
ಅಲ್ಲಿ ಇಲ್ಲಿ ಹೋದ.
ನನ್ನ ಮಗ ಮಲ್ಕೊಂಡಿದ್ದಾನೆ. ನಮ್ಮ ಮನೇಲಿ ಫ್ರೆಂಡ್ ಬಂದಿದ್ದಾರೆ. ಸೊ ಅವ್ರೀಗ ತಿಂಡಿ ತಿನ್ಕೊಂಡು ಕಾಫಿ ಕುಡ್ಕೊಂಡು ಹೋಗೋದು. ಸ್ಕೂಲ್ ನೋಡ್ಬೇಕಂತೆ, ಅವ್ರು ಈ ಕಡೆ ಶಿಫ್ಟ್ ಆಗ್ತಿದ್ದಾರೆ. ಸೊ ಹಾಗಾಗಿ ಸ್ಕೂಲು ರೂಮೆಲ್ಲ ನೋಡೋಕೆ ಬಂದಿದ್ದು. ಈಗ ಅಡುಗೆ ಮಾಡ್ಬೇಕು. 12:30 ಆಯ್ತು, ನಂದೇನು ಅಡುಗೆನೇ ಆಗಿಲ್ಲ. ಅಡುಗೆ ಮಾಡ್ತೀನಿ. ಅವರೆಲ್ಲ ಹೊರಗಡೆ ಹೋದ್ರು ಮೂರು ಜನ. ಸೊ ಕಾಫಿ ಕುಡ್ಕೊಂಡು ಹೋದರು. ನಾನೀಗ ಅಡುಗೆ ಮಾಡ್ತೀನಿ. ಓಕೆ, ನೋಡಲ್ಲಿ ಅಲ್ಲಿ ಫ್ರೆಂಡ್ಸ್, ಓದಿಗೆ ನೋಡಿದೆ, ಭಾರಿ ಟೈಮ್ ಆಗಿದೆ. ಕೂದಲು ಬಿಡ ಮರೆಯ, ತಿಂದು ಮೊದಲೇ ಹಬ್ಬ ಬಂದಾಗ ದೂಡೋದು ಮತ್ತೆ ಎಳ್ಕೊಳ್ಳೋದು ನೋಡಿ, ಹೇಳಕ್ಕೂ ಬಿಡಲ್ಲ. ಸ್ವಸ್ತಿಗೆ ದೋಸೆ ಮಾಡ್ತಿದ್ದಾನಂತೆ. ಹಾಂ, ಮಾಡು, ಬೇಗ ಬೇಗ ಮಾಡುವ. ಹ್ಞೂ, ತೊಳೆ ನೀರು ಚೆಲ್ದ. ಹ್ಞೂ, ಊಟ ಮಾಡೋ ಸ್ಟೈಲ್ ನೋಡಿ ಫ್ರೆಂಡ್ಸ್. ಇಟ್ಕ, ತಟ್ಟೆ ಇಟ್ಕ ಬೇಗ. ಹೇಗೆ ಅಲ್ಲೇ ಇಟ್ಕ, ಎಲ್ಲಿಗೆ ಇಳಿಯೋದೆಲ್ಲಿಗೆ? ಇದು ಒಂಚೂರು ಇದು ಕುಡಿಸಿ ಇಳಿಸ್ತೀನಿ. ಇದನ್ನು ಸಿರಪ್ ಕುಡ್ದು ಆಮೇಲೆ ದೇಖೋ ಭಗವಾನ್. ಇಲ್ಲ ನಿಂತ್ಕ, ಇಲ್ಲ ನಿಂತ್ಕ.
ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಏನಿಲ್ಲ, ಮಧ್ಯಾಹ್ನದ ಅವರೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀವಿ. ಫ್ರೆಂಡ್ ಬಂದಿದ್ದೆ, ನಂಗೆ ತೋರ್ಸೋಕ್ಕೆ ಮಾಡ್ತೀವಿ. ಇನ್ನು ಈ ಕಡೆನೇ ಬರ್ತಾರಲ್ಲ, ಗೊತ್ತಾಗುತ್ತೆ. ಅದೇ ಸಾಂಬಾರು, ರೈಸು. ನನ್ನ ಮಗ ಊಟ ಮಾಡಿ ಸ್ಟೈಲ್ ನೋಡಿದ್ರಲ್ಲ, ಎದುರುಗಡೆ ಮನೆ ಓಡೋಗೇನೆ ಸಿರಪ್ ಕುಡಿಸ್ತೀನಿ ಅಂತ ಅಲ್ಲಿ ಎದುರಿಗೆ ಇಟ್ಟಿದ್ನ ಅವಿಗೆ. ಎಷ್ಟು ಜೋರದ ನಾನೇ. ಅವರೆಕಾಳು, ಬದನೆಕಾಯಿ, ಆಲೂಗಡ್ಡೆ ಟೇಬಲ್ ಮಾಡ್ಕೊಂಡಾರೆ. ಅದೇನು ಊಟ ಟೇಬಲ್ ಅಂದ್ರಿ? ಅಪ್ಪ ಮಗ ಹೋಗಲ್ಲೇ ಕುತ್ಕೊಂತೀರಲ್ಲ. ನೋಡಿ ಇಲ್ಲಿ ಎದುರುಗಡೆ ಮನೆ ಬಂದ್ಕೊಂಡು ಏನು ಮಾಡಿ.
ಏನ್ ಮಾಡ್ತಾ ಇದ್ದಾರೆ?
ಫ್ರೆಂಡ್ಸ್, ಊಟ ಆಯಿತು, ಮಲ್ಗಕ್ಕೆ ಹೋಗ್ತಾ ಇದೀವಿ ಈಗ. ಗುಡ್ ನೈಟ್ ಮನೆ ಎಲ್ಲರಿಗೂ.
ಮೇಲೆ ಕಾಲ್ ತೊಳ್ಕೊ ಮಗ.
ಕಾಲ್ ತೊಳ್ಕೊ ಹೋಗು. ಯಾವಾಗ ತೊಳ್ದೆ? ಸುಮ್ಮನೆ ಸುಳ್ಳು ಹೇಳೋದು. ಯಾವಾಗ ತೊಳ್ದೆ, ಇವಾಗ ತೊಳ್ದೆ ಅಂತ ಬರೀ ಕತೆ ಹೇಳ್ತಾರೆ. ಯಾವಾಗ ತೊಳ್ಸಿದ್ರ? ಹಾಂ, ಹ್ಞೂ ಅಲ್ಲ, ಹೇಳಿ, ಯಾವಾಗ ತೊಳ್ಸಿದ್ರು ಪಾಪ?
ಬಾ.
ಸ್ವಸ್ತಿ, ಕಾಲು ತೊಳ್ಕೊಬಾ ಹೋಗು. ಅಲ್ಲಿ ಪಾಪ ತೊಳಿತಿದ್ರಲ್ಲ, ನೀನು ಹೋಗಿ ತೊಳ್ಕೊಬಾ. ಹಾಂ, ಇಲ್ಲಿ ನೋಡಿ, ಹೇಳು ತೊಳ್ದಾಯ್ತು ಅಂತ. ಯಾವಾಗ ತೊಳ್ದೆ? ಪಾಪ ತೊಳ್ಸಿದಾ?
ಬಾ.
ಜೂಟ.
ಬಾ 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 ಮಗ, ಬಾ ಮಗ, ಹಂಗೆ ಮಾಡ್ಬಾರ್ದು. ಬಾ ಮಗ, ಹಂಗೆ ಮಾಡ್ಬಾರ್ದು, ಹಂಗೆ ಮಾಡ್ಬಾರ್ದು, ಬಾ. ಬಾ.
ತೊಳ್ದನ ಅವಾಗ ಕೈ ತೊಳೆಯಕ್ಕೆ ಹೋದನು.
ಹೌದಾ? ಎಲ್ಲಿ ಕಾಲು ತೋರ್ಸು. ಚೆನ್ನಾಗಿದೆಯಾ?
ಹ್ಞೂ.
ಆಯ್ತು.
ಸ್ವಸ್ತಿಕ್ಕೆ ಬೇಕಾ ಸಿರಪ್? ಕುಡ್ದಾಯ್ತಾ? ಯಾರು ಕುಡ್ಸಿದ್ದು ಸಿರಪ್? ಪಾಪ ಕುಡ್ಸಿದ?
ಸುಳ್ಳು ಬೇಡ, ಮಾಮ ಕೊಡಿಸಿದ್ದು.
ಹ್ಞೂ.
Wow, I am done, I am done, I am done, I am done.
ಸರಿ, bye, good night. Bye, good night. ಹಾಂ, ಪ್ರಸಾದ ನಂಗೆ ಗೊತ್ತಿಲ್ಲ, ಎಲ್ಲಿ ಯಾರು ಕೊಟ್ಟರು ಅವ್ರ ಹತ್ರ ಕೇಳು, ನನ್ನ ಹತ್ರ ಕೇಳ್ಬೇಡ.
ಸರಿ ಬಾ, ಲೈಟ್ ಆಫ್ ಮಾಡಮ್ಮಿ.
ಹ್ಞೂ.
ಬನ್ನಿ ಇಬ್ರು.
ಹೊರ್ದಾಕು ನೀನು ತಗೊಬ್ರಿ, ಕೋಲ್ ತಗೊಬ್ರಿ, ಇಲ್ಲಿ ನೋಡಿ ಇಲ್ಲಿ.
ಬನ್ನಿ ಇಬ್ರು. ಏಯ್, ಬ್ಯಾಡ್ ಬಾಯ್.
ಹ್ಞೂ. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ.